ಕಾರ್ಮಿಕ ವಿರೋಧಿ ನೀತಿ ಖಂಡಿಸಿ Vijayapur ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬುಧವಾರ ಸಾಯಂಕಾಲ 4 ಗಂಟೆಗೆ ಸುಮಾರಿಗೆ ಬೃಹತ್ ಪ್ರತಿಭಟನೆ ನಡೆಸಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದೆ. ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು, ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಕಾರ್ಮಿಕರಿಗೆ ಸರ್ಕಾರ ಅನ್ಯಾಯ ಮಾಡುತ್ತಿದೆ, ಕೂಡಲೇ ಕಾರ್ಮಿಕರ ನೀತಿಯನ್ನು ಸರಿಪಡಿಸಬೇಕೆಂದು ಒತ್ತಾಯಿಸಿದರು.
ಗುತ್ತಿಗೆ ಆಧಾರದ ನೌಕರರು ತುಂಬಿಕೊಂಡು ಅವರನ್ನ ಹಿಂಸೆ ಮಾಡಿ ಅವರನ್ನ ಶೋಷಣೆ ಮಾಡ್ತಾ ಇದ್ದೀವಿ. ಇವೆಲ್ಲ ಕಾರ್ಮಿಕ ವಿರೋಧಿ ಮತ್ತು ರೈತ ವಿರೋಧಿ ನೀತಿಗಳನ್ನು ವಿರೋಧಿಸಿ ಇವತ್ತು ತಾವೆಲ್ಲ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೀರಿ. ಸಂಗಾತಿಗಳೇ, ಮೊದಲು ನಾವೆಲ್ಲ ಒಂದು ಕಾರ್ಮಿಕ ಸಂಘಟನೆ, ಈಗಾಗಲೇ ಅಣ್ಣರ ಹಿರಿಯರು ಹೇಳಿದರು, ಒಂದು ಕಾರ್ಮಿಕ ಸಂಘಟನೆ ಮುಷ್ಕರ ಮಾಡಬೇಕಾದ್ರೆ ಒಂದು 7 ದಿವಸ ನೋಟಿಸ್ ಕೊಟ್ಟರೆ ಸಾಕಾಗಿತ್ತು. ಇವತ್ತು 60 ದಿವಸ ನೋಟಿಸ್ ಕೊಡಬೇಕು. ಆಮೇಲೆ ನೋಟಿಸ್ ಕೊಟ್ಟ ನಂತರ ಅವ್ರು ನಮ್ಮನ್ನು ನೆಗೋಸಿಯೇಷನ್ ಕರಿತಿದ್ದಾರೆ. ಮೊದಲು ಇಡುವ ಪದ್ಧತಿ ಇದೆ, ನಮ್ಮನ್ನು ಮಾತುಕತೆ ಕರೀತಾರೆ. ಮಾತುಕತೆ ಕರೆದು ಅಲ್ಲಿ ಮಾತುಕತೆ ವಿಫಲ ಆದರೆ ನಾವು ಮುಷ್ಕರಕ್ಕೆ ಹೋಗ್ತಿದ್ದೀವಿ. ಈಗ ಹಾಗಿಲ್ಲ, ಅವ್ರ ಕಾರ್ಮಿಕ ಸಂಘಟನೆ ನಿಯತಿ ಹಾಗಿಲ್ಲ. ನೀವು ಮಾತುಕತೆ ಮಾಡಿದಿರು ನೀವು ಮುಷ್ಕರಕ್ಕೆ ಹೋಗೋದಿಲ್ಲ, ನೀವು ಮುಷ್ಕರಕ್ಕೆ ಹೋದ್ರೆ ಅದು ಕಾನೂನು ಬಾಹಿರ. ಇಂಥ ಅನೇಕ ಕಾರ್ಮಿಕರು ಇರುವಂತ ಕಾನೂನುಗಳು ಈ 4 ಕೋಡ್ಗಳಲ್ಲಿ ಅಡಕವಾಗಿದ್ದೇವೆ. ಈ 4 ಕೋಡ್ಗಳನ್ನು ಈಗಾಗಲೇ ಸಂಸತ್ತಿನ